ಹಾಯ್ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಾಲ್ಕೈದು ದಿನದಿಂದ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ನನ್ನ ಮಗಂಗೆ ಹುಷಾರಿರಲಿಲ್ಲ. ಇವಾಗ ಹೊಸದಾಗಿ ಒಂದು ವೈರಲ್ ಸ್ಟಾರ್ಟ್ ಆಗಿದೆ ಚಿಕ್ಕ ಮಕ್ಕಳಿಗೆ, ಫೂಟ್ ಆ್ಯಂಡ್ ಮೌತ್ ಅಂದರೆ ಮೊಣಕಾಲು ಮತ್ತು ಬಾಯಿ ಒಳಗಡೆ ಹುಣ್ಣಾಗೋದು, ಮೊಣಕಾಲಿಗೆ ಒಟ್ಟಾರೆ ಸೊಂಟದಿಂದ ಕೆಳಗಡೆ ಹುಣ್ಣುಗಳು ಚಿಕ್ಕ ಚಿಕ್ಕದಾಗಿ, ಮೊದಲು ಚಿಕ್ಕದಾಗಿ ಅಲರ್ಜಿ ಥರ ಕಾಣುತ್ತೆ. ನಾವು ಹಾಗೆ ಅಲರ್ಜಿಗೆ ಆಗಿರ್ಬೋದು ಅಂತ ಅಂದ್ಕೊಂಡ್ವಿ. ಧರ್ಮಾದೇವ್ ಕ್ರೀಮ್ ಹಚ್ಕೊಂಡು ಕಡಿಮೆ ಆಗುತ್ತೆ ಅಂತ ವೇಟ್ ಮಾಡಿದ್ವಿ. ಆಮೇಲೆ ಬಾಯಲ್ಲಿ ಒಂದು ಹುಣ್ಣಾಯಿತು ರಾತ್ರಿ. ಬೆಳಗಾಗೋಷ್ಟರಲ್ಲಿ ಮೂರ್ನಾಲ್ಕು ಹುಣ್ಣಾಗಿಬಿಟ್ಟಿದ್ದು. ಹಾಲು ಕುಡಿಯೋಕ್ಕೂ ತುಂಬ ಅಳ್ತಿದ್ದ. ಆಮೇಲೆ ಹಾಸ್ಪಿಟ್ಲಿಗೆ ಹೋದರೆ ಅಲ್ಲಿ ಹೇಳಿದ್ರು, ಈ ಥರ ಮೊಣಕಾಲಿಗೆ ಈ ಥರ ಹುಣ್ಣು ಥರ ಆಗುತ್ತೆ. ಇದು ನೋಡೋಕ್ಕೆ ಯಾವ ರೀತಿ ಅನಿಸುತ್ತೆ ಅಂದರೆ ಸೇಮ್ ಚಿಕನ್ ಪಾಕ್ಸ್ ಥರ ಅನಿಸುತ್ತೆ. ಆಮೇಲೆ ತುಂಬಾ ಮಕ್ಕಳು ತುಂಬಾ ನರಳ್ತಾರೆ, ತುಂಬಾ ನೋವು ಅವ್ರಿಗೆ. ಹೊಟ್ಟೆ ಒಳಗಡೆ ಜ್ವರ ಇರುತ್ತೆ, ಅದಕ್ಕೆ ಬೇಗನೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕು. ಜ್ವರ ನೆತ್ತಿಗೆ ಏರಬಾರ್ದು, ಜ್ವರ ಇರೋದು ನಮ್ಗೆ ಗೊತ್ತಾಗಲ್ಲ. ಮಕ್ಕಳಿಗೆ ನೆತ್ತಿಗೆ ಜ್ವರ ಇರಬಾರ್ದು ಅಂತಾರಲ್ವ. ನಿಮ್ಮ ಮಕ್ಕಳಿಗೂ ಕೂಡ ಈ ಥರ ಅಲರ್ಜಿ ಥರ ಚಿಕ್ಕ ಚಿಕ್ಕ ಗುಳ್ಳೆ ಥರ ಕಾಣಿಸಿದ್ರೆ ಬೇಗನೆ ಹಾಸ್ಪಿಟ್ಲಿಗೆ ತೋರಿಸ್ಬಿಡಿ. ಅದು ಅಲರ್ಜಿ ಆಗಿರಲ್ಲ. ಅದು ನೋಡಿ ಮೊದಲು ಯಾವ ಥರ ಇತ್ತು ಅಂದರೆ ಅವನಿಗೆ ಫೋಟೋಸ್ ತೋರಿಸ್ತೀನಿ ನಾನು, ವೀಡಿಯೋಸ್ ಹಾಕಿಲ್ಲ. ತುಂಬಾ ಅಳ್ತಾನೆ, ತುಂಬಾ ಕಿರಿಕಿರಿ, ಕೈ ಬಿಟ್ಟು ಕೆಳಗಡೆ ಇರೋದೇ ಇಲ್ಲ ಅವನು, ಎತ್ಕೊಂಡೇ ಇರು ಅಂತಾನೆ. ಬಾಯಲ್ಲಿ ಬೇರೆ ಹುಣ್ಣಾಗ್ಬಿಟ್ಟು ಅವನಿಗೆ ಏನೂ ತಿನ್ನೋಕ್ಕೂ ಆಗ್ತಿಲ್ಲ. ಈ ಥರ ಚಿಕ್ಕದಾಗಿ ಹುಣ್ಣು ಗುಳ್ಳೆ ಆಗಿತ್ತಲ್ವ, ಅದಕ್ಕೆ ಬಿಡು ಕಡಿಮೆ ಆಗುತ್ತೆ, ಇವಾಗ ಅಂಬೆಗಾಲು ಇಡ್ತಾನಲ್ವ ಆಗಿರ್ಬೋದು ಅಂತ ಅಂದ್ಕೊಂಡ್ವಿ. ಸ್ವಲ್ಪ ಬೇಗ ಬೇಗನೆ ಹಿಂಗಾಗ್ಬಿಟ್ಟು ಹಿಂಗೆ ಬೇಗ ಜಾಸ್ತಿ ಆಗಿಬಿಡುತ್ತೆ ಅದು, ಒಂದು ದಿನಕ್ಕೆಲ್ಲ ಈ ಥರ ಆಗಿಬಿಡುತ್ತೆ, ನೀರು ತುಂಬ್ಕೊಂಡು ಬಿಡುತ್ತೆ. ನೋಡಿ, ಇದು ಚಿಕನ್ ಪಾಕ್ಸ್ ಥರ ಕಾಣುತ್ತೆ, ಬಟ್ ಚಿಕನ್ ಪಾಕ್ಸ್ ಅಲ್ಲ ಇದು. ಅಂದರೆ ಐದರಿಂದ ಆರು ವರ್ಷದ ಮಕ್ಕಳಿಗೆ ಬೇಗನೆ ಇದು ಹರಡ್ಕೊಂಬಿಡುತ್ತೆ. ಚಿಕ್ಕ ಮಕ್ಕಳಿರೋರು ತುಂಬಾ ಕೇರಾಗಿರಿ. ಅಲ್ಲಿ ಇಲ್ಲಿ ಕರ್ಕೊಂಡು ಹೋದರೆ ಎಷ್ಟೋ ಮಕ್ಳಿಗೆ ಬಂದಿರುತ್ತೆ, ನಮ್ಗೆ ಗೊತ್ತಿರಲ್ಲ. ಅವ್ರಿಗೆ ಅವರು ಇವರು ಟಚ್ ಮಾಡಬೇಕಂತಿಲ್ಲ, ಹಾಗೆ ಬಂದುಬಿಡುತ್ತೆ ಅದು. ಇಲ್ಲೇ ಒಬ್ರಿಗೆ ಆಗಿತ್ತು, ಅವ್ರು ಕಡಿಮೆನೂ ಆಗಿತ್ತು. ಕಡಿಮೆ ಆದಮೇಲೆ ಮನೆಗೆ ಕರ್ಕೊಂಬಂದಿದ್ರು ಇಲ್ಲಿ. ಅವ್ರು ಬಂದು ಹೋಗಿ ಒಂದು ನಾಲ್ಕು ನಾಲ್ಕು ದಿನ ಐದು ದಿನದ ಮೇಲೆ ಇದು ಆಗಿರೋದು ಇವನಿಗೆ. ಹಾಸ್ಪಿಟ್ಲಲ್ಲಿ ಅದು ಅಷ್ಟು ಭಯಪಡೋದಂಥದ್ದು ಏನೂ ಇರಲ್ಲ ಅಂತ ಹೇಳಿದ್ರು. ಬಟ್ ಮಕ್ಕಳನ್ನ ನೋಡ್ಕೋಬೇಕಲ್ವ, ತುಂಬ ಕಷ್ಟ. ರಾತ್ರಿ ಕೂಡ ಮಲಗಲ್ಲ, ನೋವು ಉರಿ ಅನಿಸುತ್ತೆ. ಸ್ನಾನ ಮಾಡ್ಸೋಕ್ಕೂ ಬಿಸಿನೀರಿಗೂ ತುಂಬ ಅಳ್ತಾನೆ. ತುಂಬಾ ಕಷ್ಟ, ತುಂಬಾ ನರಳ್ತಾರೆ ಮಕ್ಕಳು.
ನೋಡಿ, ಕೇರಾಗಿರಿ ಚಿಕ್ಕ ಮಕ್ಕಳಿರೋರು. ಈ ಥರ ಬೇಗ ಚಿಕ್ಕದಾಗಿ ಈ ಥರ ಅಲರ್ಜಿ ಏನೋ ಈ ಥರ ಕಾಣಿಸ್ಬಿಟ್ರೆ ಬೇಗನೆ ಹಾಸ್ಪಿಟ್ಲಿಗೆ ತೋರಿಸಿ. ಒಂದು ಲೋಷನ್ ಕೊಡ್ತಾರೆ, ಎರಡು ಸಿರಪ್ ಕೊಟ್ಟಿದ್ದಾರೆ. ಜ್ವರ ಕಾಣಿಸಿದ್ರೆ ಜ್ವರ ಸಿರಪ್ ಹಾಕಿ ಅಂತ ಹೇಳಿದ್ದಾರೆ. ಬಟ್ ಇದು ಕಮ್ಮಿ ಆಗೋಕ್ಕೆ ಏಳರಿಂದ ಹತ್ತು ದಿನ ಬೇಕು, ಮಿನಿಮಮ್ ಏಳು ದಿನ ಅಂತೂ ಬೇಕು ಅಂದಿದ್ದಾರೆ. ಫುಲ್ ಗುಳ್ಳೆಗೆ ನೀರು ತುಂಬಿಟ್ಟು ಅದು ಅದು ತಾನಾಗೆ ಒಡಿಬೇಕು. ಅದು ಕಡಿಮೆ ಆಗೋ ತನಕ ತುಂಬ ಕಷ್ಟ ಚಿಕ್ಕ ಮಕ್ಕಳಿಗೆ ಈ ಥರ ಆದರೆ. ಈ ವಿಡಿಯೋಯಿಂದ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ ಅಂದ್ಕೊಂಡಿದ್ದೀನಿ. Okay, thank you.